ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಕ್ಯಾರೆಟ್ ಉಪ್ಪಿನಕಾಯಿ ಹಾಕೋಣ ಬನ್ನಿ, ಹೇಗೆ ಮಾಡೋದು ಅಂತ. ಬೇಕಾಗಿರೋ ಸಾಮಗ್ರಿಗಳು: ಸಾಸಿವೆ, ಮೆಂತ್ಯಕಾಳು, ಖಾರ, ಜೀರಿಗೆ, ಉಪ್ಪು, ಅರಿಶಿನ, ಪಲಾವ್ ಎಲೆ ತೊಗೊಂಡಿದ್ದೀನಿ. ಪಲಾವ್ ಎಲೆ ಹಸಿದು ಇತ್ತು, ಅದು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಮಾಮೂಲಿ ಮಸಾಲ ಪ ಪದಾರ್ಥಕ್ಕೆ ಬರುವಂಥ ಪಲಾವ್ ಎಲೆನ ಹಾಕಿ ಚೆನ್ನಾಗಿ ಬರುತ್ತೆ. ಕಾಯಿಸಿದ ಎಣ್ಣೆ, ಸಕ್ಕರೆ ನೀರು ಸ್ವಲ್ಪ ಬಿಸಿ ಮಾಡಿ ತೊಗೊಂಡಿದ್ದೀನಿ. ಲಿಂಬೆಹಣ್ಣು ಬೇಕಂದರೆ ಮಾತ್ರ ಹಾಕ್ಕೊಳ್ಳಿ. ಕ್ಯಾರೆಟ್ನ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಮಧ್ಯದಲ್ಲಿ ಸೀಳಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕಿದ್ದೀನಿ. ಅಂದರೆ ಪಲಾವ್ ಎಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಕೋಣ. ಎಲ್ಲ ಮಸಾಲೆ ಪೌಡ್ರನ್ನು ಒಂದೇ ಟೈಮ್ಗೆ ಹಾಕ್ಕೊಂಬಿಡಿ, ಕಲಸ್ಕೋಬೇಕು. ಒಂದೊಂದೇ ಹಾಕಿ ಕಲಸೋದು ಬೇಡ, ಎಲ್ಲ ಎಟ್ ಎ ಟೈಮ್ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಕಲಸೋದು. ವಿಡಿಯೋ ಫುಲ್ ನೋಡಿ. ಲಾಸ್ಟಿಗೆ ಒಂದೆರಡು ಟಿಪ್ಸ್ ಕೊಡ್ತಾಯಿದ್ದೀನಿ. ಆ ಟಿಪ್ಸು ನಾನು ಮನೇಲಿ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದೀನಿ. ಅದು ಚೆನ್ನಾಗಿ ನಾನು ಉಪಯೋಗಿಸೋದ್ರಿಂದ ಅದು ರಿಸಲ್ಟ್ ಒಳ್ಳೆಯ ರೀತಿಯಿಂದ ನಂಗೆ ಕಾಣಿಸಿದೆ. ಸೊ ಅದರಿಂದ ನಾನು ನಿಮಗೆ ಹೇಳ್ತಾಯಿದ್ದೀನಿ. ಹಿಂಗೆ ಹಾಕಿದ್ದೀನಿ, ಹಿಂಗು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ನಾನು ಜೀರಿಗೆ ಮತ್ತು ಸಾರಿ ಸಾಸಿವೆ ಮತ್ತು ಮೆಂತ್ಯನ ಮಿಕ್ಸ್ ಮಾಡ್ಕೊಂಡಿದ್ದೆ, ಸಣ್ಣಗೆ ಮಿಕ್ಸಿ ಮಾಡ್ಕೊಂಡಿದ್ದೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕ್ಯಾರೆಟ್ ಜೊತೆ ಮೂಲಂಗಿ, ನವಿಲು ಕೋಸು, ಕ್ಯಾಲಿಫ್ಲವರು, ಗೋಬಿ, ಬೇರೆ ನಿಮಗೆ ಯಾವ ತರಕಾರಿ ಬೇಕು, ಬೀಟ್ರೂಟ್ ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ತೊಂಡೆಕಾಯಿ ಹಾಕಿದರೂ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಸಕ್ಕರೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸಕ್ಕರೆ ನೀರನ್ನ ಮಿಕ್ಸ್ ಮಾಡಿಟ್ಟಿದ್ನಲ್ವ, ಅದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಬೇಕು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಮಾತ್ರ ನೀವು ನಾವು ನಿಮ್ಮ ನಮ್ಮ ವಿಡಿಯೋ ಬಗ್ಗೆ ನೀವು ಕಮೆಂಟ್ ಮಾಡ್ಬೋದು, ಇಲ್ಲಾಂದರೆ ಕಮೆಂಟ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ನೀವು ನಮ್ಮ ಮಾ ನಾನು ಮಾಡುವಂಥ ಅಡುಗೆ ಇದರ ಪ ಅಡುಗೆಯಲ್ಲಿ ಏನಾದರೂ ನಿಮ್ಮದು ಏನಾದರೂ ಚೇಂಜಸ್ ಇದೇ ಅಡುಗೆಯಲ್ಲಿ ನಿಮ್ಮದು ಏನಾದರೂ ಚೇಂಜಸ್ ಇದ್ದರೆ ನನಗೂ ಕಮೆಂಟ್ ಮಾಡಿ, ನಾನು ಅದನ್ನು ಮತ್ತೆ ಟ್ರೈ ಮಾಡ್ತೀನಿ. ನಾನು ಅದನ್ನು ತಿರ್ಗಾ ಮಾಡಿ ಅದ್ರ ಟೇಸ್ಟು ನಾನು ನೋಡಬೇಕಲ್ವ, ಅದಕ್ಕೋಸ್ಕರ ನಿಮ್ಮದು ನನಗೆ ಸಲಹೆ ಬೇಕು. ಸೊ ಅದರಿಂದ ನಿಮ್ಮದು ನೀವು ಕಮೆಂಟ್ ಮಾಡಿ. ಕಮೆಂಟ್ ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಲೇಬೇಕು. ಯಾಕಂದರೆ ಹಾಗೇ ಕಮೆಂಟ್ ಮಾಡಿದರೆ ಸಬ್ಸ್ಕ್ರೈಬ್ ಆಗಲಾರ್ದೇ ಅದು ನನಗೆ ಮೆಸೇಜ್ ತೋರಿಸಲ್ಲ. ಸೊ ಅದರಿಂದ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. ಕರಿಬೇವನ್ನ ನೀವು ಹಾಕ್ಬೋದು, ಸ್ಕಿಪ್ ಮಾಡ್ಬೋದು.
ಪ್ಲೀಸ್ ಎಲ್ಲರೂ ಮಾಡಿ ನೋಡಿ. ಚಿಕ್ಕ ಚಿಕ್ಕ ಟಿಪ್ಸ್ ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. ನಾವು ನೀವು ನೀವು ಇದೇ ಥರ ಮಾಡ್ತಾ ಇರ್ತಾರೆ, ನಾವು ಮಾಡ್ತಾ ಇರ್ತೀವಿ, ಆದರೆ ಸ್ವಲ್ಪ ಚೇಂಜಸ್ ಬಂದೇ ಬರುತ್ತೆ ಒಂದೊಂದು ಪದಾರ್ಥಗಳು. ಅದಕ್ಕೋಸ್ಕರನೇ ನಾವು ನೀವು ಮಾಡೋದು ನಮಗೆ ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಏನಾದ್ರು ಚೇಂಜ್ ಮಾಡ್ಕೋಬೇಕಂದ್ರೆ ಹೇಳಿ, ನಾನು ಮಾಡ್ಕೊತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Thank you. ಉಪ್ಪಿನಕಾಯಿ ರೆಡಿ ಆಗಿದೆ ಇವಾಗ ನೋಡಿ, ರೆಡಿ ಆಯಿತು. ಚ ಇದನ್ನು ಬಿಸಿಲಿಗಿಟ್ಟಾದರೂ ತಿನ್ಬೋದು, ಒಂದಿನ ಬಿಸಿಲಿಗಿಡಿ ಟೇಸ್ಟ್ ಬರುತ್ತೆ. ಈಗ ಟಿಪ್ಸ್ ಹೇಳಿದ್ನಲ್ವ, ಆ ಟಿಪ್ಸು ಹಸಿ ಹಸಿ ಕರಿಬೇವಿದೆ, ನಮಗೆ ಅದು ಕಡೆಗಿಟ್ಟರೆ ಬೇಗ ಸ್ವಲ್ಪ ಕಪ್ಪಾಗುತ್ತೆ, ಆಮೇಲೆ ಕ ಒಣಗುತ್ತೆ. ಹಾಗಾಗಬಾರ್ದು, ಒಂದು ಮೂರ್ನಾಲ್ಕು ದಿನ ಆದರೂ ಇಡಬೇಕು. ನಾವು ಫ್ರಿಜ್ಜಲ್ಲಿ ಇಡಲ್ಲ ಕರಿಬೇವನ್ನ ಅಂದರೆ ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಮಿಕ್ಸ್ ಮಾಡಿಡಿ, ಏನಾಗಲ್ಲ. ಈಗ ಕೊತ್ತಂಬರಿನ ಬೇಗ ಒಣಗುತ್ತೆ ಆಚೆ ಇಟ್ಟರೆ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಎತ್ತಿಟ್ಟಿದ್ದೀನಿ. ಈಗ ಇದನ್ನು ನಾನು ಎರಡು ದಿನ ಆಯಿತು ಇಟ್ಟು, ಏನೂ ಆಗಿಲ್ಲ ನೋಡಿ, ಚೆನ್ನಾಗಿದೆ. ಸೊ thank you. ಎಲ್ಲರೂ ಮಾಡಿ ನೋಡಿ. ನಾಳೆ.